ನಮ್ಮ ಕೈಯಲ್ಲಿ ಗ್ರಂಥ ಬಂದಿದೆ, ನಾವೇನು ಮಾಡ್ತಾ ಇದ್ದೀವಿ? ವಾರಕ್ಕೊಂದು ಸಾರಿ ಮಾತ್ರ ಪ್ರಾರ್ಥನೆಗೆ ಹೋಗೋಣ, ಹಲ್ಲೆಲೂಯ ಹೇಳೋಣ, ಆಮೇಲೆ ಜಿಪ್ ಹಾಕೋಣ, ಮನೇಲಿ ಎಲ್ಲೋ ಒಂದು ಕಡೆ ಇಟ್ಬಿಡೋಣ. ದೇವ್ರ ಸ್ತೋತ್ರವಾಗಲಿ. ಎಲ್ಲರೂ ಬಂದು ನಿಂತ್ಕೊಳ್ಳೋಣ, ಕ್ಯಾಂಡಲ್ ಹಚ್ಚೋಣ, ಜಪ ಮಾಡೋಣ. ಮತ್ತೆ ನಮ್ಮ ಆಟ ಯಾವ ಆಟ ಇರುತ್ತೋ ಅದೇ ಆಟ, ಹಳೆದೇನಿದೆ ಅದೇ. ಹೀಗಿದ್ದರೆ ನಾವು ರಕ್ಷಣೆ ಹೊಂದ್ತೀವ? ಅದಕ್ಕೆ ಪ್ರಭು ಹೇಳಿರುವಂಥ ಮಾತೇನು ಗೊತ್ತಾ? ಸ್ವಾಮಿ ಸ್ವಾಮಿ ಅನ್ನೋರು ಯಾರು ಕೂಡ ಪರಲೋಕಕ್ಕೆ ಹೋಗಲ್ಲ. ಮನೇಲಿ ಸ್ವಾಮಿ ಸ್ವಾಮಿ ಅಂತ ಇದ್ದೀರಾ ನನಗೆ? ಪ್ರಭುವೇ ಪ್ರಭುವೇ ಪ್ರಭುವೇ, ಹಲ್ಲೆಲೂಯ, ದೇವ್ರ ಸ್ತೋತ್ರವಾಗಲಿ. ಎಷ್ಟು ಸಾರಿ ಹೇಳಿದ್ದೀರಾ? ನೂರು ಸಾರಿ ಹೇಳ್ತೀರಾ? ಕೋಟಿ ಸಾರಿ ಹೇಳ್ತೀರಾ? ನನ್ನ ಕೆಲಸ ಏನು ನಡೆದಿಲ್ವಲ್ಲ ನಿಮ್ಮಿಂದ, ಏನು ಮಾಡಿಲ್ಲ, ಎಲ್ಲ ಕೂಡ ಎಲ್ಲ ತಪ್ಪೇ ಮಾಡಿದ್ದೀರಾ. ನೀವು ಕುಂತಾಗಲೂ ತಪ್ಪು, ನಿಂತಾಗಲೂ ತಪ್ಪು, ಮಲಗುವಾಗಲೂ ತಪ್ಪು, ಕೂತ್ಕೊಂಡಾಗಲೂ ತಪ್ಪು, ಮೊಬೈಲ್ ಇಟ್ಕೊಂಡಾಗಲೂ ತಪ್ಪು, ಎಲ್ಲ ತಪ್ಪು ಕಂಡಿದೆ. ಮತ್ತೆ ಸ್ಪೆಷಲಾಗಿ ಸ್ಪೆಷಲಾಗಿ ಬಂದು ನಿಂತ್ಕೊಂಡು ಒಂದು ಗ್ರಂಥ ಮುಂದೆ ಇಟ್ಕೊಂಡು ದೊಡ್ಡ ಭಕ್ತನಾಗಿ ಪ್ರಾರ್ಥನೆ ಮಾಡ್ತೀರಾ? ದೇವ್ರಿಗೆ ಗೊತ್ತಿಲ್ವಾ ನಾವೇನು ಮಾಡ್ತಾ ಇದೀವಿ ಅನ್ನೋದು? ಇದನ್ನು ಸುಮ್ಮನೆ ಮುಂದೆ ಇಟ್ಟು ಪ್ರಾರ್ಥನೆ ಮಾಡೋದಕ್ಕೆ ನಿನಗೆ ದೇವರು ಕೊಟ್ಟಿಲ್ಲ. ಪ್ರಾರ್ಥನೆ ಅಂದರೆ ಇದನ್ನು ಮುಂದೆ ಇಟ್ಕೊಂಡು ಪ್ರಾರ್ಥನೆ ಮಾಡಂತ ಕೊಟ್ಟಿದ್ದಾನ ಅಥವಾ ಓದಬೇಕಂತ ಕೊಟ್ಟಿದ್ದಾನ? ಓದಬೇಕು, ಓದಿದ ನಂತರ ಧ್ಯಾನಿಸ್ಬೇಕು, ಧ್ಯಾನಿಸಿದ ನಂತರ ಪಾಲಿಸಬೇಕು, ಹೌದಲ್ವಾ? ಜಿಪ್ಪಾಕಿ ನಮಸ್ಕಾರ ಮಾಡ್ತಾ ಇದ್ದೀವಿ ಅಂದರೆ ನಾವು ಇದನ್ನು ಅಲಕ್ಷ್ಯ ಮಾಡ್ತಾ ಇದ್ದೀವಾ? ಏನು ಮಾಡ್ತೀವಿ ಪ್ರಿಯರ ದೇವ್ರ ಮಕ್ಕಳು ಹೇಳಿ?